ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಮಾಸುವ ಮುನ್ನವೇ ಇದೀಗ ಕೊಡಗಿನಲ್ಲೂ ಅಂತಹದ್ದೇ ಒಂದು ಪ್ರಕರಣ ನಡೆದಿರುವ ಶಂಕೆ ವ್ಯಕ್ತಗೊಂಡಿದ್ದು, ರೇಣುಕಾಸ್ವಾಮಿ ಮರ್ಡರ್ ಪಾರ್ಟ್ 2 ಅಂತ ಊರಿನಲ್ಲಿ ಗುಸುಗುಸು ಮಾತು ಕೇಳಿ ಬರ್ತಾ ಇದೆ. ಹೀಗೊಂದು ಘಟನೆ ನಡೆದಿರುವುದು ಮಡಿಕೇರಿ ಹೊರವಲಯದ ಬೆಟ್ಟತ್ತೂರು ಎಂಬ ಗ್ರಾಮದಲ್ಲಿ. ಹೀಗೆ ಅಮಾಯಕನಾಗಿ ಇರುವ ಯುವಕನೇ ಬೆಟ್ಟತ್ತೂರು ಗ್ರಾಮದ ಕೊಂಪುಳಿರ ಕರಂಬಯ್ಯ ಎಂಬುವರ ಪುತ್ರ 27 ವರ್ಷದ ವಿನೋದ್ ಅಲಿಯಾಸ್ ದೇವಿ ಪ್ರಸಾದ್ ಕಳೆದ ಹಲವು ವರ್ಷಗಳಿಂದ ಮದೆನಾಡು ಗ್ರಾಮದಲ್ಲಿ ಆಟೋ ಚಾಲಕನಾಗಿ ಜೀವನ ಸಾಗಿಸ್ತಾ ಇದ್ದ. ಆದರೆ ಸೆಪ್ಟೆಂಬರ್ 3ರಂದು ಡೆಲಿವರಿಯಾಗಿದ್ದ ತನ್ನ ಅಕ್ಕನನ್ನ ಆಸ್ಪತ್ರೆಯಿಂದ ಮನೆಗೆ ಬಿಟ್ಟಿದ್ದ. ಮಗುವಿಗೆ ಬೇಕಾದ ಸಾಬೂನು, ಇತರೆ ವಸ್ತುಗಳು ಮರೆತು ಹೋಗಿದ್ದರಿಂದ ತರಲೆಂದು ಚೇರಂಬಾಣೆಗೆ ಬಂದವನು ಮತ್ತೆ ಸಿಕ್ಕಿದ್ದು ಆಟೋ ಶೆಡ್ನಲ್ಲಿ ಹೆಣವಾಗಿ. ಈತನ ಸಾವು ಒಂದು ಕೊಲೆ ಅಂತ ಊರಿನವರು ಹಾಗೂ ಕುಟುಂಬಸ್ಥರು ಆರೋಪಿಸ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಆತನ ಮುಖದಲ್ಲಿದ್ದ ರಕ್ತದ ಕಲೆಗಳು ಹಾಗೂ ಅನುಮಾನಾಸ್ಪದ ರೀತಿಯಲ್ಲಿ ನೇತಾಡ್ತಾ ಇದ್ದ ವಿನೋದನ ಶವ. ಆಟೋ ಚಾಲಕ ದೇವಿಪ್ರಸಾದ್ ಹಾಗೂ ಊರಿನ ಕೆಲವು ಯುವಕರ ನಡುವೆ ವೈಮನಸ್ಸು ಇತ್ತೆಂಬ ಆರೋಪ ಇದ್ದು, ಟೌನ್ಗೆ ಹೋಗಿ ಬರುವಾಗ ವಿನೋದ್ ಮೇಲೆ ವೈಮನಸ್ಸಿದ್ದ ಯುವಕರ ತಂಡ ಆಟೋವನ್ನ ಅಡ್ಡಗಟ್ಟಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಅದು ಎಳ್ದಿಲ್ಲ, ಗಾಡಿ ಎಳ್ದಿಲ್ಲ ಅಂತ ಹೇಳ್ಬಿಟ್ಟು ಅವನು ಎರಡು ಕೈನ ಎಳೆದು ಬಿಟ್ಟು ಗಾಡಿನ ಮಗ್ಚಾಕಿ ಅವನು ಸಿಕ್ಕಾಪಟ್ಟೆ ಹೊಡೆದು ಬಿಟ್ಟು ಅವ್ನು ತಂದು ನೇಣಾಕಿದ್ದಾರೆ ನಮ್ಮ ಶೆಡ್ಡಲ್ಲಿ. ಈ ಬೇರೆ ಯಾವ ವಿಚಾರ ನನಗೆ ಗೊತ್ತಿಲ್ಲ ಸರ್, ಯಾಕಂದ್ರೆ ನಾನು ಹೊರಗಡೆ ದುಡಿಯೋವನು. ಏನಿಲ್ಲ, ಅವರು ನಾವು ಅಷ್ಟು ಅವರು ವಿನು ಅಂತ ಹೇಳ್ಬಿಟ್ರೆ ಪ್ರಾಣ ಬಿಡೋರು, ಅವರು ಅಂಥ ಕೆಲಸ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅವ್ರು ಒಂದು ಮಾತು ನನಗೆ ಹೇಳಿದರೆ ನಾನು ಸಮಾಧಾನ ಮಾಡ್ತಿದ್ದೆ. ಒಂದು ಕೈ ಕಾಲು ಮುರಿದಿದ್ರು ನಾನು ಅವನು ಸರಿ ಮಾಡಿಕೊಂಡು ನಾನು ಹೇಗಾದ್ರು ದುಡಿತಿದ್ದೆ. ಇವತ್ತು ನನ್ನ ಮಗ ನನ್ನ ಕೈ ಕಟ್ಟು ಹೋದ, ಇನ್ನು ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ, ಇದು ಸೂಸೈಡ್ ಅಲ್ಲ, ಇದು ಮರ್ಡ್ರೇ ಮಾಡಿರೋದು, ನನ್ನ ಮಗನು ಮರ್ಡ್ರೇ ಮಾಡಿರೋದು. ಯಾಕಂತಂದ್ರೆ ನನ್ನ ಗಾಡಿಗೆ, ಅವನ ಗಾಡಿಗೆ ಏನೂ ಎಫೆಕ್ಟ್ ಆಗಿಲ್ಲ. ಅಪೋಸಿಟ್ ಆಗಿದ್ದರೂ ಗಾಡಿಗೆ ಡ್ಯಾಮೇಜ್ ಆಗ್ತಿತ್ತು, ಆಕ್ಸಿಡೆಂಟ್ ಆಗಿದ್ದರೂ ಅವನ ಕೈ ಕಾಲು ಮುರಿತಿದ್ದು, ಏನಾರು ಒಂದು ಆಯ್ತಿತ್ತು. ಇದು ಅದು ಏನೂ ಆಗಿಲ್ಲ. ಮುಖದಲ್ಲಿ ತುಟಿಲಿ ಫುಲ್ಲು ಇದು ಬರ್ತಾ ಉಂಟು, ಎಲ್ಲ ಚಿಲ ಇದಾಗುಂಟು.
ವಿನೋದ್ನ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ದೇವಿಪ್ರಸಾದ್ ಮತ್ತು ಯುವಕರ ಗುಂಪಿನ ನಡುವೆ ಗಲಾಟೆ ನಡೆದಿದ್ದು, ಹಲ್ಲೆ ನಡೆಸಿದ ಯುವಕರೇ ಆತನನ್ನ ತಂದು ಆಟೋ ಶೆಡ್ನಲ್ಲಿ ಹಾಕಿದ್ದಾರೆಂಬ ಗಂಭೀರ ಆರೋಪವನ್ನ ಕುಟುಂಬಸ್ಥರು ಹಾಗೂ ಊರಿನ ಜನ ಮಾಡ್ತಾ ಇದ್ದಾರೆ. ಈ ಪ್ರಕರಣ ಮಡಿಕೇರಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದು, ಅನುಮಾನಾಸ್ಪದ ಸಾವೆಂದು ಪ್ರಕರಣ ದಾಖಲಿಸಿರುವ ಪೊಲೀಸರು ಕೆಲವು ಯುವಕರನ್ನ ಕರೆಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಆದರೆ ಊರಿನ ಮಂದಿ ಹಾಗೂ ಗ್ರಾಮಸ್ಥರು ಇದು ಒಂದು ಕೊಲೆ, ಸೂಕ್ತ ತನಿಖೆ ಆಗಲೆಂದು ಒತ್ತಾಯಿಸಿದ್ದಾರೆ.
ಈ ನಿಜವಾಗಿ ಅವನೇ ಹಾಕೊಂಡಂಥ ಬಾಡಿ ಅಲ್ಲ ಅದು, ಅವನೇ ಮಾಡಿಕೊಂಡಂತ ಅಲ್ಲ ಇದು. ಅವರು ಬೇಕಂತಲೇ ಮಾಡಿ ತಗೊಬಂದು ಹಾಕಿದಂಥ ಆ ರೀತಿ ಉಂಟು. ಆದರೆ ಇವರು ಏನಾಗಿತ್ತು ಹೇಳಿದ್ರೆ, ಇವರು ನಾವು ಬರೋಕ್ಕೆ ಮುಂಚೆ ಇವರು ಬಾಡಿನ ಇಳಿಸಿಬಿಟ್ಟಿದ್ದಾರೆ. ಯಾಕಂದರೆ ಅರ್ಧ ಜೀವ ಇತ್ತು ಅಂತೇಳಿ ಇವರ ಒಂದು ಇದಿತ್ತು, ಮನಸ್ಸಲ್ಲಿತ್ತು. ಅದಕ್ಕೆ ಇವರು ಇಳಿಸಿಬಿಟ್ಟು ಅದನ್ನು ನೋಡಿದ್ದಾರೆ. ಇವರು ಜೀವ ಇದ್ದರೆ ಹಾಸ್ಪಿಟ್ಲಿಗೆ ತಗೊಂಡು ಹೋಗುವ, ಇಲ್ಲಾಂದರೆ ಕಂಪ್ಲೇಂಟ್ ಮಾಡು ಅಂತ ಹೇಳಿಬಿಟ್ಟು ಇವ್ರದ್ದಿತ್ತು. ಆದರೆ ಏನು ಮಾಡೋಕ್ಕಾಗಿಲ್ಲ, ಜೀವ ಇತ್ತಿಲ್ಲ. ಹಾಗೆ ಇನ್ನು ಅನಂತ ಇದ್ದ, ಹರಿಪ್ರಸಾದ್ ಇದ್ದ, ನಾಗೇಶ ಇದ್ದ, ಆಮೇಲೆ ಅವ್ರ ಜೊತೆ ಸುಮಾರು ಜನರು ಇದ್ದಾರೆ. ಏನು ಗಗನ್ ಇದ್ದ. ಸಾಧಾರಣ ಒಂದು 2.5-3 ಕಿಲೋಮೀಟ್ರ್ ಇದೆ ಹೊಡೆದ ಜಾಗದಿಂದ ಮನೆಗೆ ಒಂದು 3 ಕಿಲೋಮೀಟ್ರ್ ಇದೆ. ಇವರ ಶೆಡ್ಡಿಗೆ ಮನೆಯಿಂದ ಒಂದು 100, ಒಂದು 200 ಮೀಟ್ರ್ ಇದೆ ಅಷ್ಟೇ. ಅವನು ನಿಜವಾಗಿ ಅಲ್ಲ, ಇವರು 10 ಜನ ಸೇರಿ ಹೊಡೆದ್ರಿಂದ ಅವರು ಒಬ್ಬೊಬ್ಬರಾಗಿ ಅಲ್ಲಿ ನಿಂತು ಹೊಡೆದಿದ್ದಾರೆ. ಅವನು ಒಬ್ಬೊಬ್ಬರನ್ನ ಬಿಡೋವನಲ್ಲ, ಅಂದರೆ ಆ ಸುದ್ದಿಗೆ ಹೋಗೋವನಲ್ಲ. ಒಬ್ಬೊಬ್ಬರಾಗಿ ನಿಂತಿದ್ದಾರೆ, ಅವನು ಬಿಡೋನು ಅಲ್ಲ. ಆದರೆ ಇವು 10 ಜನ ಸೇರಿ ಹೊಡೆದಿದ್ದಾರಲ್ಲ, ಅದು ತಪ್ಪಲ್ಲ, ತಪ್ಪಲ್ಲ. ನಮಗೆ ಒಟ್ಟಾರೆ ನ್ಯಾಯ ಬೇಕು.
ಒಟ್ಟಿನಲ್ಲಿ ಅಕ್ಕನ ಮಗುವಿಗೆ ಸೋಪು ತರಲೆಂದು ಹೋದ ಯುವಕ ತನ್ನದೇ ಆಟೋ ಶೆಡ್ನಲ್ಲಿ ಅನುಮಾನಾಸ್ಪದವಾಗಿ ಹೆಣವಾಗಿದ್ದು ನೂರಾರು ಅನುಮಾನಗಳಿಗೆ ಕಾರಣವಾಗಿದೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದು, ಪೊಲೀಸರ ತನಿಖೆಯಿಂದಷ್ಟೇ ಯುವಕನ ಸಾವಿಗೆ ನಿಖರ ಕಾರಣ ತಿಳಿಯಲಿದೆ.